ಮಂಗಳೂರು ಮಹಾನಗರ ಪಾಲಿಕೆ ಸೆಂಟ್ರಲ್ ವಾರ್ಡಿನಲ್ಲಿರುವ ಸೆಂಟ್ರಲ್ ಮಾರುಕಟ್ಟೆ ನಿರ್ಮಾಣ ಕಾಮಗಾರಿ ಕಳೆದ 2 ವರ್ಷಗಳಿಂದ ನಡೆಯುತ್ತಿದ್ದು, ಕಾಮಗಾರಿ ಪ್ರದೇಶಕ್ಕೆ ಶುಕ್ರವಾರ ಮೇಯರ್ ಮನೋಜ್ ಕುಮಾರ್ ಭೇಟಿ ನೀಡಿ ಪ್ರಗತಿ ಪರಿಶೀಲಿಸಿದರು. ಪಿಪಿಪಿ ಮಾದರಿಯಲ್ಲಿ ಸೆಂಟ್ರಲ್ ಮಾರುಕಟ್ಟೆ ನೂತನ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಕಾಮಗಾರಿ ವೀಕ್ಷಿಸಿದ ಮೇಯರ್ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಮೇಯರ್ ಮನೋಜ್ ಕುಮಾರ್ ಕೋಡಿಕಲ್, ಇದು ನಿಜಕ್ಕೂ ಮಂಗಳೂರಿಗರಿಗೆ ಹೆಮ್ಮೆ. ರಾಜ್ಯದಲ್ಲಿ ಇಷ್ಟು ದೊಡ್ಡ ಮಾರ್ಕೆಟ್ ಇದುವರೆಗೂ ಯಾವ ನಗರದಲ್ಲೂ ಇಲ್ಲ. 110 ಕೋಟಿ ವೆಚ್ಚದಲ್ಲಿ ಈ ಮಾರುಕಟ್ಟೆ ನಿರ್ಮಾಣವಾಗಲಿದೆ. 188 ಹಸಿಮೀನು, 78 ಒಣಮೀನು, 130 ಮಳಿಗೆಗಳು ತರಕಾರಿ, ಹಣ್ಣು ಹಂಪಲು ಮಾರಾಟಗಾರರಿಗೆ ಮೀಸಲಿರಿಸಲಾಗುವುದು. ಉಳಿದಂತೆ ಬೇರೆ ವ್ಯಾಪಾರ ಮಳಿಗೆಗಳು ಇದರಲ್ಲಿದ್ದು, ಕಾರ್ ಪಾರ್ಕಿಂಗ್ ವ್ಯವಸ್ಥೆಯೂ ಇರಲಿದೆ. 5 ಲಕ್ಷ ಚದರ ಅಡಿ ವಿಸ್ತೀರ್ಣದ ಮಾರುಕಟ್ಟೆ ಇದಾಗಿರಲಿದೆ ಎಂದು ವಿವರ ಒದಗಿಸಿದರು.
ಸೆಂಟ್ರಲ್ ಮಾರ್ಕೆಟ್ ಏನಿದೆ ಮಂಗಳೂರಿನ ಒಂದು ಹೆಮ್ಮೆ, ಅಂದರೆ ರಾಜ್ಯದಲ್ಲಿ ವಿಶೇಷವಾಗಿ ಒಂದು ಇಷ್ಟು ದೊಡ್ಡ ಮಾರ್ಕೆಟ್ ನಿರ್ಮಾಣ ಆಗಿದೆ, ಎಲ್ಲಿ ಯಾವ ನಗರದಲ್ಲಿ ಕೂಡ ಇಲ್ಲ. ಮಂಗಳೂರಿಗೂ ಇದೊಂದು ಹೆಮ್ಮೆ ಕೂಡ ಆಗಿದೆ. ಅಂದರೆ ಸುಮಾರು ಒಂದು 110 ಕೋಟಿಯಲ್ಲಿ ಒಂದು PPP ಮಾಡೆಲ್ನ ಈ ಒಂದು ಕಾಮಗಾರಿ, ಒಂದು 188 ಹಸಿಮೀನಿನವರಿಗೆ, ಒಂದು 78 ಒಣಮೀನಿನವರಿಗೆ, ಮತ್ತು ಒಂದು 130 ಈ ವೆಜಿಟೇಬಲ್ಸ್ ಅಂತ ತರಕಾರಿ ಮಾರುವವರಿಗೆ ಒಂದು ಶಾಪಿನ ವ್ಯವಸ್ಥೆ ಕೂಡ ಆಗಿದೆ. ಉಳಿದಂತೆ ಎಲ್ಲ ವ್ಯಾಪಾರ ಮಳಿಗೆಗಳು ಬರಲಿಕ್ಕಿದೆ. ಕಾರ್ ಪಾರ್ಕಿಂಗ್ ಕೂಡ ಇದ್ರೆ ಒಟ್ಟು ಎಲ್ಲ ಸೇರಿ ಅಂದರೆ ಒಂದು 5 ಲಕ್ಷ ಸ್ಕ್ವೇರ್ ಫೀಟ್ನ ಒಂದು ಮಹಡಿ.
ಉಪಮೇಯರ್ ಭಾನುಮತಿ ಪಿಎಸ್, ಮಾಜಿ ಮೇಯರ್ ದಿವಾಕರ ಪಾಂಡೇಶ್ವರ, ಮಾಜಿ ಉಪಮೇಯರ್ ಪೂರ್ಣಿಮಾ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ವೀಣಾ ಮಂಗಳ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.